ಸದ್ಯ ಎಲ್ಲೆಡೆ ಇಂಡಿಗೋ ವಿಮಾನ ರದ್ದಾದ ಬಗ್ಗೆ ಚರ್ಚೆ ಅಧಿಕ್ಯಗೊಳ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇಂಡಿಗೋ ವಿರುದ್ಧ ಆಕ್ರೋಶವೂ ಕಂಡುಬರ್ತಾ ಇದೆ. ಸಿಬ್ಬಂದಿಗೆ ಒಂದು ವಾರ ವಿಶ್ರಾಂತಿ ನೀಡೋದನ್ನು ಕಡ್ಡಾಯಗೊಳಿಸುವಂಥ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಈ ನಿಯಮದಿಂದಾಗಿ ಸಿಬ್ಬಂದಿ ಕೊರತೆ ಉಂಟಾಗಿದೆ. ಸೊ ಇದರಿಂದಾಗಿ ಸುಮಾರು ಐದುನೂರಕ್ಕೂ ಅಧಿಕ ವಿಮಾನಗಳನ್ನು ರದ್ದುಗೊಳಿಸಲಾಗಿದೆ ಅಂತ ಇಂಡಿಗೋ ಹೇಳ್ಕೊಂಡಿದೆ. ಇದಾದ ಬಳಿಕ ಡಿಜಿಸಿಎ ನಿಯಮಗಳನ್ನು ಹಿಂಪಡೆದಿದೆ. ಆದರೆ ನೈಜವಾಗಿ ವಿಮಾನ ರದ್ದುಪಡಿಸೋಕೆ ಸಿಬ್ಬಂದಿ ಕೊರತೆ ಕಾರಣನಾ ಅಥವಾ ಏರ್ಬಸ್ ತಂತ್ರಾಂಶ ದೋಷ ಕಾರಣನಾ ಅನ್ನೋ ಗುಮಾನಿ ಸದ್ಯ ಹುಟ್ಕೊಂಡಿದೆ. ಇತ್ತೀಚೆಗೆ ಏರ್ಬಸ್ ಎ ತ್ರೀ ಟ್ವೆಂಟಿ ಸಾಫ್ಟ್ವೇರ್ನಲ್ಲಿ ದೋಷ ಉಂಟಾಗಿತ್ತು. ಇದರಿಂದಾಗಿ ಸುಮಾರು ಎರಡುನೂರಕ್ಕೂ ಅಧಿಕ ಇಂಡಿಗೋ, ಏರ್ ಇಂಡಿಯಾ ಮತ್ತು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗಿತ್ತು. ಹಲವು ವಿಮಾನಗಳು ರದ್ದಾಗಿದ್ವು ಮತ್ತು ಇನ್ನೂ ಕೆಲವು ವಿಳಂಬವಾಗಿದ್ವು. ಇದಾದ ಮರುದಿನವೇ ಎಲ್ಲ ಏರ್ಬಸ್ ಎ ತ್ರೀ ಟ್ವೆಂಟಿ ಸಾಫ್ಟ್ವೇರ್ಗಳನ್ನು ಅಪ್ಡೇಟ್ ಮಾಡಲಾಗಿದೆ ಅಂತ ವಿಮಾನಯಾನ ಸಂಸ್ಥೆಗಳು ಹೇಳ್ಕೊಂಡಿತ್ತು. ಆದರೆ ವಾಸ್ತವದಲ್ಲಿ ಎಲ್ಲ ತಾಂತ್ರಿಕ ಸಮಸ್ಯೆಗಳು ಬಗೆಹರಿದಿಲ್ಲ. ಆದರೆ ತಮ್ಮ ತಾಂತ್ರಿಕ ದೋಷಗಳನ್ನು ಮುಚ್ಚಿಡೋಕೆ ಇಂಡಿಗೋ ಒದ್ದಾಡ್ತಾ ಇರೋ ಬಗ್ಗೆಯೂ ಚರ್ಚೆಗಳಿದೆ. ಸೊ ಈ ತರ್ಕಕ್ಕೆ ಹಲವು ಕಾರಣಗಳೂ ಇದೆ. ಹಾಗಾದರೆ ಈ ತರ್ಕಕ್ಕೆ ಕಾರಣಗಳೇನು? ಫ್ರಾನ್ಸ್, ಜರ್ಮನಿ, ಸ್ಪೇಸ್ ಮತ್ತು ಯುನೈಟೆಡ್ ಕಿಂಗ್ಡಮ್ನಂಥ ಹಲವು ಯುರೋಪಿಯನ್ ದೇಶಗಳ ಏರೋಸ್ಪೇಸ್ ಕಂಪನಿಗಳ ಒಕ್ಕೂಟವಾದ ಫ್ರೆಂಚ್ ಮೂಲದ ಏರ್ಬಸ್ ಸಂಸ್ಥೆ ತಯಾರಿಸಿದ ವಿಮಾನಗಳಲ್ಲಿ ಈ ಎ ತ್ರೀ ಟ್ವೆಂಟಿ ವಿಮಾನ ಕೂಡ ಒಂದು. ಪ್ರಸ್ತುತ ವಿಶ್ವದಾದ್ಯಂತ ಹೆಚ್ಚಾಗಿ ಅಂದರೆ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಚಾಲ್ತಿಯಲ್ಲಿರುವಂಥ ವಿಮಾನ ಇದಾಗಿದೆ. ಸೊ ನವೆಂಬರ್ ಇಪ್ಪತ್ತೆಂಟರಿಂದಾನೇ ಏರ್ಬಸ್ನಲ್ಲಿ ಜಾಗತಿಕವಾಗಿ ಬಿಕ್ಕಟ್ಟು ಶುರುವಾಗಿದೆ. ಎ ತ್ರೀ ಟ್ವೆಂಟಿ ಸಾಫ್ಟ್ವೇರ್ನಲ್ಲಿ ದೋಷ ಉಂಟಾದ ಕಾರಣ ಏರ್ಬಸ್ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ವಿಮಾನಗಳನ್ನು ತಕ್ಷಣದಿಂದ ಆಕಾಶದಿಂದ ಕೆಳಗಿಳಿಸುವಂತೆ ಆದೇಶ ಕೊಡುತ್ತೆ. ಸೊ ಸಾಫ್ಟ್ವೇರ್ ಅಪ್ಡೇಟ್ ತುರ್ತಾಗಿ ನಡಿಬೇಕು ಅನ್ನೋ ಆದೇಶ ಹೊರಡಿಸುವಾಗ ಸುಮಾರು ಒಂದು ಸಾವಿರಕ್ಕೂ ಅಧಿಕ ವಿಮಾನಗಳು ಗಗನದಲ್ಲಿ ಹಾರ್ತಾ ಇತ್ತು. ಇದು ಆತಂಕಕ್ಕೂ ಕಾರಣ ಆಗಿತ್ತು. ಏರ್ಬಸ್ ಆದೇಶದ ಬೆನ್ನಲ್ಲೇ European Union Aviation Safety Agency ತಕ್ಷಣದಿಂದ ಮಾರ್ಗಸೂಚಿಯನ್ನು ಹೊರಡಿಸಿ A three twenty, A three one nine, A three two one ವಿಮಾನಗಳ ಕಾರ್ಯಾಚರಣೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಏರ್ಬಸ್ ವಿಮಾನಗಳಲ್ಲಿ ಉಂಟಾದಂಥ ಸಮಸ್ಯೆ ಜಾಗತಿಕವಾಗಿ ವಿಮಾನಯಾನ ಸಂಸ್ಥೆಗಳನ್ನು ಸಂಕಷ್ಟಕ್ಕೆ ಸಿಲುಕಿಸುತ್ತೆ. ಸೊ ಅಮೆರಿಕಾನು ಇದೇ ರೀತಿ ಕ್ರಮವನ್ನು ಕೈಗೊಳ್ಳುತ್ತೆ. ಆದರೆ ಈ ಬೆಳವಣಿಗೆ ನಡೆದಿದ್ದು ಅಮೆರಿಕಾದ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸಲಾಗುವಂಥ thanks giving weekend ವೇಳೆನೆ ಹಲವು ವಿಮಾನಯಾನಗಳು ರದ್ದಾದ ಕಾರಣ ದಶಲಕ್ಷಕ್ಕೂ ಅಧಿಕ ಪ್ರಯಾಣಿಕರು ಪರದಾಡುವಂತಾಗತ್ತೆ. ಸೊ ಅಮೆರಿಕಾದಲ್ಲಿ thanks giving ವೇಳೆಯಲ್ಲಿ Jet Blue, American Airlines, Delta, United, Frontier ಮತ್ತು ಸ್ಪಿರಿಟ್ ರಂತಹ ಕಂಪನಿಗಳು ಸುಮಾರು ಸಾವಿರದ ಆರುನೂರು ಎ ತ್ರೀ ಟ್ವೆಂಟಿ ವಿಮಾನಗಳನ್ನು ಕೆಳಗಿಳಿಸಬೇಕಾಗಿತ್ತು. ಸೊ ಭಾರತದಲ್ಲೂ ಸಹ ಇಂಡಿಗೋ, ಏರ್ ಇಂಡಿಯಾ ಮತ್ತು ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಂತಹ ಕಂಪನಿಗಳ ಹಲವು ವಿಮಾನಗಳು ರದ್ದಾದವು. ಸೊ ಇದರಿಂದಾಗಿ ದೆಹಲಿ, ಬೆಂಗಳೂರು, ಮುಂಬೈನಂಥ ನಿಲ್ದಾಣಗಳಲ್ಲಿ ದಟ್ಟಣೆ ಉಂಟಾಯಿತು. ಇಂಡಿಗೋ ಸುಮಾರು ನಲವತ್ತು ಪರ್ಸೆಂಟ್ ಅಷ್ಟು ವಿಮಾನಗಳನ್ನ ಅಪ್ಡೇಟ್ ಮಾಡುತ್ತೆ. ಜಪಾನ್ನ A N A sixty five, ಫ್ರಾನ್ಸ್ನ ಏರ್ ಫ್ರಾನ್ಸ್ ತರ್ಟಿ ಫೈವ್ ವಿಮಾನಗಳನ್ನು ರದ್ದುಗೊಳಿಸಿತು. ಸೊ ಕೊಲಂಬಿಯಾದ ಅವಿಯಾಂಕಾ, ನ್ಯೂಜಿಲೆಂಡ್ನ ಏರ್ ನ್ಯೂಜಿಲೆಂಡ್, ಸೌದಿ ಫೈನಾನ್ಸ್ ಮತ್ತು ಇತರ ಏರ್ಲೈನ್ಸ್ಗಳು ಡಿಸೆಂಬರ್ ಎಂಟರವರೆಗೆ ಬುಕಿಂಗ್ಗಳನ್ನು ನಿಲ್ಲಿಸಿದೆ. ಸೊ ಈ ಎಲ್ಲ ಬೆಳವಣಿಗೆಗಳ ನಡುವೆ ವಿಶ್ವದಾದ್ಯಂತ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಂಜಿನಿಯರ್ಸ್ಗಳು ಸಾಫ್ಟ್ವೇರ್ಗಳು ಅಪ್ಡೇಟ್ ಮಾಡಿದ್ರು. ಅದಾಗ್ತಾ ಇದ್ದಂತೆ ಇನ್ನೂ ಕೆಲವು ತಂತ್ರಾಂಶಗಳ ಸಮಸ್ಯೆಗಳು, ಗುಣಮಟ್ಟದ ಸಮಸ್ಯೆಗಳು ಕಾಣಿಸ್ಕೊಂಡಿದೆ ಅಂತ ಏರ್ಬಸ್ ಘೋಷಣೆ ಮಾಡುತ್ತೆ. ಇವೆಲ್ಲವೂ ಸಹ ನೇರವಾಗಿ ಏರ್ಬಸ್ ಷೇರು ಮಾರುಕಟ್ಟೆಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಿತು. ಏರ್ಬಸ್ ಷೇರು ಶೇಕಡ ಆರರಷ್ಟು ಕುಸಿತ ಕಾಣುತ್ತೆ. ಕಂಪನಿಯ ಮಾರುಕಟ್ಟೆ ಮೌಲ್ಯ ಸುಮಾರು ಹತ್ತು ಸಾವಿರ ಕೋಟಿಗೂ ಹೆಚ್ಚು ಕುಸಿದು ಹೋಗ್ಬಿಡುತ್ತೆ. ಇದೀಗ ಇಂಥ ಅಪಾಯದಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನವನ್ನ ಇಂಡಿಗೋ ಮಾಡ್ತಾ ಇದೆಯಾ? ಷೇರು ಕುಸಿತದಿಂದ ತಪ್ಪಿಸಿಕೊಳ್ಳೋಕೆ ಧೂಮ ಪರದೇನಾ? ಸತ್ಯವನ್ನ ಮರೆಮಾಚೋಕೆ ಹಲವು ಸಂಸ್ಥೆಗಳು ಇತರೆ ಕಾರಣಗಳನ್ನ ಮುನ್ನೆಲೆಗೆ ತಂದಿಡುತ್ತೆ. ಸೊ ಇಂಥ ಧೂಮ ಪರದೆ ಅಂದ್ರೆ ಸತ್ಯವನ್ನ ಮರೆಮಾಚೋಕೆ ವಿಷಯ ಪಲ್ಲಟ ಮಾಡೋದು ಸಾಮಾನ್ಯವಾಗಿಯೇ ವಿಶ್ವದಲ್ಲಿ ನಡೆಯುತ್ತಾ ಬಂದಿರುವಂಥದ್ದು. ಸದ್ಯದ ಬೆಳವಣಿಗೆ ಇಂಡಿಗೋ ಸಂಸ್ಥೆಯ ಮೇಲೇನೂ ಸಹ ಇದೇ ಅನುಮಾನವನ್ನ ಹುಟ್ಟೋಕೆ ಎಡೆ ಮಾಡಿಕೊಟ್ಟಿರೋದು. ಸದ್ಯ ಸಿಬ್ಬಂದಿ ಕೊರತೆ ಅಂತ ಇಂಡಿಗೋ ಹೇಳ್ತಾ ಇರೋದು ನಿಜಾನಾ? ಇಂಡಿಗೋ ಒಟ್ಟಾಗಿ ನಾಲ್ಕುನೂರ ಹತ್ತಕ್ಕೂ ಹೆಚ್ಚು ವಿಮಾನಗಳನ್ನ ಹೊಂದಿದ್ದು, ಇದರಲ್ಲಿ ಸುಮಾರು ಮುನ್ನೂರ ತೊಂಬತ್ತೇಳು ಏರ್ಬಸ್ ವಿಮಾನಗಳಿದೆ. ಅಂದ್ರೆ ಸುಮಾರು ಮುಕ್ಕಾಲು ಭಾಗಕ್ಕೂ ಅಧಿಕ ಏರ್ಬಸ್ ವಿಮಾನಗಳನ್ನೇ ಇಂಡಿಗೋ ಹೊಂದಿದೆ. ಇದೀಗ ತಂತ್ರಾಂಶ ಸಮಸ್ಯೆ ಕಂಡುಬಂದಿರೋದು ಏರ್ಬಸ್ನಲ್ಲಿ ಆಗಿರೋದ್ರಿಂದ ಇಂಡಿಗೋ ಹೇಳುವ ಸಿಬ್ಬಂದಿ ಕೊರತೆ ಸಬೂಬು ತಾಳೆನೇ ಆಗ್ತಾ ಇಲ್ಲ. ಬಹುತೇಕ ಏರ್ಬಸ್ ವಿಮಾನಗಳನ್ನೇ ಹೊಂದಿರುವಂತಹ ಇಂಡಿಗೋ ಏರ್ಬಸ್ ತಂತ್ರಾಂಶ ಸಮಸ್ಯೆ ಮರೆಮಾಚುವಂಥ ಯತ್ನ ಮಾಡ್ತಾ ಇದೆಯಾ? ಏರ್ಬಸ್ ತಂತ್ರಾಂಶ ದೋಷವೇ ವಿಮಾನಗಳನ್ನ ರದ್ದುಪಡಿಸೋಕೆ ಕಾರಣನಾ? ಹೀಗೆ ಹಲವು ಪ್ರಶ್ನೆಗಳು ಕಾಡ್ತಾ ಇದೆ. ತಂತ್ರಾಂಶ ಸಮಸ್ಯೆ ಇರುವಂತಹ ವಿಮಾನಗಳನ್ನ ಇಂಡಿಗೋ ಹಾರೋಕೆ ಬಿಟ್ರೆ ಪ್ರಯಾಣಿಕರ ರಕ್ಷಣೆಗೆ ಹೊಣೆ ಯಾರು? ಹೀಗೆ ಹಲವು ಪ್ರಶ್ನೆಗಳಿದೆ. ಒಟ್ನಲ್ಲಿ ಇಂಡಿಗೋ ನೀಡಿರೋ ಕಾರಣ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಕಾಣಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.